ಈಗ ಒಂದು ಪಾಪ ಎಸ್ ಬಿ ಎಂ ಟೀಮು, ಆ ಟೀಮ್ ಇವತ್ತು ಛಿದ್ರ ಛಿದ್ರ ಆಗೋಗ್ಬಿಟ್ಟಿದೆ. ಸೋಮಶೇಖರ್ ಅವರು ಒಪ್ಕೊಂಡ್ಬಿಡ್ ಒಪ್ಕೊಂಡಿದ್ದಾರೆ ಬಹಳ, ಅವ್ರು ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಹತ್ತು ವರ್ಷಗಳಿಂದ ನಾನು ಅವ್ರ ಜೊತೆಗೆ ಇದ್ದೀನಿ, ಇದ್ದೆ, ನನಗೆ ಗೊತ್ತು, ಅದೇ ಅವ್ರದ್ದು ಅವ್ರದ್ದೇ ವಾಯ್ಸ್ ಅದು ಅಂತ ನನಗೆ ಗೊತ್ತು ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅದೇ ಭೈರತಿ ಬಸವರಾಜ್ ಅವರು ಎಲ್ಲಿ ಹೋಗಿದಾರೋ ಪಾಪ ಗೊತ್ತಿಲ್ಲ, ಫುಲ್ ಬಿಸಿ ಇರ್ಬೋದು ಕೆ ಆರ್ ಪುರಮಲ್ಲಿ ಇರಲಿ. ಆದ್ರೆ ಈಗ ಈ ಟೀಮ್ ಏನಿದೆಯಲ್ಲ, ಈ ಬಾಂಬೆ ಟೀಮ್ ಅಂತ ಕರಿತೀವಿ ಅಥವಾ ಇವ್ರು ಮೂರು ಜನರ ಟೀಮ್ ಅನ್ನುವಂಥದ್ದು ಒಂದು ಆರೋಪ ಬಂದಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಸಮರ್ಥಿಸ್ಕೊಳ್ಳಕ್ಕಾದ್ರೂ ಬರಬೇಕು, ಅಥವಾ ಅಟ್ಲೀಸ್ಟ್ ಅದಕ್ಕೆ ವಿರೋಧ ಮಾಡ್ಲಿಕ್ಕಾದ್ರೂ ಬರಬೇಕು. ಮೌನಂ ಸಮ್ಮತಿ ಲಕ್ಷಣಮ. ಹಾಗಾದ್ರೆ ಸೈಲೆಂಟ್ ಆಗಿದ್ದಾರೆ ಅಂದ್ರೆ they are all ಒಪ್ಕೊಂಡಂಗೆ ಆಗ್ತಾ ಇದೆ ಅನ್ನುವಂಥದ್ದು.
ಈ ಮುನಿರತ್ನ ಅವರ ಪ್ರಕರಣ ಏನಿದೆ, ಇದು ಇಡೀ ವ್ಯವಸ್ಥೆ, ನಮ್ಮ ರಾಜಕೀಯ ವ್ಯವಸ್ಥೆಯ ಒಂದು ಪ್ರತಿಬಿಂಬ ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಮ್ಮ ನಟರಾಜ್ ಗೌಡ್ರು ಹೇಳ್ದಂಗೆ ಹಾಸನ ಪ್ರಕರಣ ಇರ್ಬೋದು, ಈ ಮುನಿರತ್ನ ಅವರ ಪ್ರಕರಣ ಇರ್ಬೋದು, ಇವೆಲ್ಲವನ್ನು ನೋಡಿದಾಗ ಎಲ್ಲೋ ನಮ್ಮ ರಾಜಕೀಯ ನಾಯಕರು, ಅದು ಪಕ್ಷಾತೀತವಾಗಿ, ಯಾವ ಇಂಥ ಪಕ್ಷ ಅಂತಲ್ಲ, ಅಧಿಕಾರ ಹಣ ಬರ್ತಾ ಇದ್ದಂಗೆ ಎಷ್ಟು ಒಂದು ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ವ್ಯವಸ್ಥೆ ಏನಿದೆ, ವ್ಯವಸ್ಥೆಯನ್ನು ಬದಲಾವಣೆ ಮಾಡದೇ ಇದ್ದರೆ ಇದು ಭಾಳ ದೊಡ್ಡ ಒಂದು ಕಂಟಕ ಈ ಸಮಾಜಕ್ಕೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇವರೇ ಇವ್ರಿಗೆ ಅಧಿಕಾರ ಇರುತ್ತೆ, ಇವ್ರಿಗೆ ಹಣ ಇರುತ್ತೆ. ಈ ಅಧಿಕಾರವನ್ನು ಬಳಸ್ಕೊಂಡು ಹೆಂಗೆ ಬೇಕಂಗೆ ಮಾತಾಡುವಂಥದ್ದು, ಅವ್ರು ಮಾಡುವಂಥ ಕೆಲಸಗಳು, ಅವ್ರ ನಡವಳಿಕೆಗಳು, ಆ್ಯಕ್ಚುಲಿ ರಾಜಕಾರಣಿಗಳಾದಂಥವ್ರು ರಾಜಕೀಯ ಕ್ಷೇತ್ರದಲ್ಲಿ ಸಾರ್ವಜನಿಕ ಬದುಕಿನಲ್ಲಿರೋರು ಬೇರೆಯವ್ರಿಗೆ ಆದರ್ಶಪ್ರಾಯರಾಗಿರಬೇಕು. ಇವರು ಇಷ್ಟು ಕೆಟ್ಟದಾಗಿ ನಡ್ಕೊಳ್ಳುವಂಥದ್ದು, ಇದು ತುಂಬ ಹೊರಗಡೆ ಬರ್ತಾ ಇರೋ ಪ್ರಕರಣಗಳನ್ನು ನೋಡಿದರೆ ಈ ವ್ಯವಸ್ಥೆನ ಬದಲಾವಣೆ ಮಾಡದೇ ಇದ್ದರೆ ಇದು ಒಂದು ದೊಡ್ಡ ಕಳಂಕ, ದೊಡ್ಡ ಒಂದು ಕಂಟಕ ಈ ಸಮಾಜಕ್ಕೆ ಅಂತ ಹೇಳ್ಬೇಕಾಗುತ್ತೆ.
ಹ್ಮ್ ಹ್ಮ್
ಇನ್ನೂ ಎಷ್ಟೋ ರಾಜಕಾರಣಿಗಳು ಇವತ್ತು ಎಷ್ಟು ಜನ ಸ್ಟೇ ತಂದಿದ್ದಾರೆ, ಅವ್ರ ವಿಡಿಯೋಗಳನ್ನ ರಿಲೀಸ್ ಮಾಡಿಬಿಡಿ ಅಂತ ಕೋರ್ಟ್ಗೆ ಹೋಗಿದ್ದಾರೆ, ಇವೆಲ್ಲ ನಡೀತಾನೇ ಇದೆ.
ಹ್ಮ್
ಎಲ್ಲಿ ಹಣ ಮತ್ತು ಅಧಿಕಾರ ಬರುತ್ತೆ, ಪವರ್ ಕರಪ್ಟ್ಸ್ ಮ್ಯಾನ್ ಅಂತ ಹೇಳ್ತಾರೆ.
ಹ್ಮ್
ಅಧಿಕಾರ ಬಂದರೆ ಅವ್ನು ಕರಪ್ಟ್ ಆಗ್ತಾನಂತ. ಬರೀ ಹಣದಿಂದ ಕರಪ್ಟ್ ಆಗೋದಲ್ಲ, ಇವರು ಮೆಂಟಲಿ ಕರಪ್ಟು, ಇವರ ಕ್ಯಾರೆಕ್ಟರೇ ಕರಪ್ಟ್ ಆಗಿದೆ.
ಹ್ಮ್ ಹ್ಮ್
ಮಹಿಳೆಯರ ಬಗ್ಗೆ ಗೌರವ ಇಲ್ಲ, ವ್ಯವಸ್ಥೆಯ ಬಗ್ಗೆ ಗೌರವ ಇಲ್ಲ, ಜನರಿಗೆ ಅವ್ರು ವೋಟ್ ಹಾಕಿದಂಥ ಜನ ಏನು ತಿಳ್ಕೊಳ್ತಾರೆ ಅದ್ರ ಬಗ್ಗೆ ಗೌರವ ಇಲ್ಲ.
ಹ್ಮ್
ಆ ಇದಿದೆಯಲ್ಲ ರಾಜರಾಜೇಶ್ವರಿ ನಗರ ಕ್ಷೇತ್ರ, ಇವತ್ತು ರಿಯಲ್ ಎಸ್ಟೇಟು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇರುವಂಥ ಜಾಗ ಅದು.
ಹ್ಮ್
ಅಲ್ಲಿ ಏನೇನು ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ, ಅವ್ರು ಹಾಕುವಂಥ ಒಂದು ಚರಂಡಿಗೆ ಸಹಿತ ತಮ್ಮ ಹೆಸರು ಹಾಕ್ಕೊಂಡಿದ್ರು ಅವರು, ಅದೆಲ್ಲ ಭಾಳ ಚರ್ಚೆ ಆಗಿತ್ತು.
ಹ್ಮ್
ಆಮೇಲೆ ಹಿಂದೆ ಬಿ ಬಿ ಎಂ ಪಿನಲ್ಲಿ ಕಡತಗಳು, ಅವ್ಯವಹಾರದ ಕಡತಗಳಿಗೆ ಬೆಂಕಿ ಹಚ್ಚಿದ್ರು. ಅದು ಅವಾಗ ಇದೇ ಬಿ ಜೆ ಪಿಯವರು ಅವ್ರ ವಿರುದ್ಧ ಹೋರಾಟ ಮಾಡಿದ್ರು.
ಹ್ಮ್
ಇದೆಲ್ಲ ನಡೆದಿದೆ. ಈ ಪ್ರಕರಣಗಳನ್ನು ನೋಡ್ತಾ ವೋಟರ್ I D ಇದೆ,
ವೋಟರ್ I D ವಿಚಾರ, ಹ್ಮ್ ಅದೇ ಬಿಜೆಪಿ ವಿರುದ್ಧ ತಿರುಗಿ ಬಿದ್ದಿದ್ರು, ಆಮೇಲೆ ಕರ್ಕಂಡ್ರು ಪಕ್ಷಕ್ಕೆ ಪಕ್ಷಕ್ಕೆ.
ಅದೇ ಇಡೀ ನಮ್ಮ ವ್ಯವಸ್ಥೆ ಏನಿದೆಯಲ್ಲ, ಸಿಸ್ಟಮ್ ಬದಲಾವಣೆ ಆಗದೆ ಹೊರತು ಇಂಥ ರಾಜಕಾರಣಿಗಳಿಂದ ನಾವೇನು ಒಳ್ಳೆಯದನ್ನು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಈ ರಾಜಕೀಯ ಬದಲಾವಣೆ, ರಾಜಕೀಯ ಶುದ್ಧೀಕರಣ ಆಗಬೇಕು.
ಹ್ಮ್
ಇದು ಈಗ ನೋಡಿ, ಇವರು ಹಿಂದೆ ಕಾಂಗ್ರೆಸ್ಸಲ್ಲಿದ್ದರು, ಈಗ ಬಿ ಜೆ ಪಿಯಲ್ಲಿದ್ದಾರೆ.
ಹ್ಮ್
ನಾವು ಅನೇಕ ರಾಜಕಾರಣಿಗಳನ್ನ ಮಾಡಿದಾಗ ಅವರು ಈ ಪಕ್ಷದಲ್ಲಿ ಬಂದಾಗ ಅವ್ರು ಒಳ್ಳೆಯವ್ರು ಅಂತಾರೆ, ಆ ಪಕ್ಷದಲ್ಲಿದ್ದಾಗ ಕೆಟ್ಟವ್ರು ಅಂತಾರೆ.
ಹ್ಮ್
ಇದು ಮೊನ್ನೆ ನಾವು ಚರ್ಚೆ ಮಾಡುವಾಗ ಹೇಳಿದ್ವಿ, ವಾಷಿಂಗ್ ಮಷಿನ್ ಎಲ್ಲ ಪಾರ್ಟಿಗಳೆಲ್ಲ ಒಂದು washing machine, washing powder, Nirma ಹಾಕಿಟ್ಟಿರ್ತಾರೆ.
ಹ್ಮ್
ಅವ್ರ ಪಕ್ಷಕ್ಕೆ ಬಂದಾಗ ಅವ್ರು ಒಳ್ಳೆಯವರು, ಬೇರೆ ಪಕ್ಷಕ್ಕೆ ಹೋದಾಗ ಕೆಟ್ಟವರು.
ಹ್ಮ್
ಸೊ ಬಟ್ ಒಟ್ಟಾರೆ ರಾಜಕೀಯ ವ್ಯವಸ್ಥೆ, ಆಮೇಲೆ ರಾಜಕೀಯ ಪಕ್ಷಗಳಿಗೆ ಏನಾಗ್ಬಿಟ್ಟಿದೆ, ಹೆಂಗಾದ್ರೂ ಮಾಡಿ ಅಧಿಕಾರ ಹಿಡಿಬೇಕು, ವಿನೇಬಿಲಿಟಿ ಅಂತ, ಗೆಲ್ಲುವ ಸಾಮರ್ಥ್ಯ ಇರೋರ್ನ ಅವರು ಈ ಪಕ್ಷದಿಂದ ಚುನಾವಣೆ ಬಂದಾಗ ಬಂದ್ರ ಸೇರ್ಸ್ಕೊಂಡ್ಬಿಡ್ತಾರೆ.
ಹ್ಮ್ ವಿನ್ನಬಿಲಿಟಿ ನೋಡ್ತಾರೆ, ಕ್ರೆಡಿಬಿಲಿಟಿ ನೋಡೋದಿಲ್ಲ ಅವರು ಅನ್ನುವಂಥದ್ದು.
ವಿನೇಬಿಲಿಟಿ ನೋಡೋದಿಲ್ಲ, ಅವರ ಕ್ಯಾರೆಕ್ಟರ್ ನೋಡಲ್ಲ, ಕ್ರೆಡಿಬಿಲಿಟಿನೂ ನೋಡಲ್ಲ.
ಎಸ್. ಹ್ಮ್ ಹ್ಮ್ ಹ್ಮ್
ಅವ್ರ ವಿನೇಬಿಲಿಟಿ, ಓ ಗೆಲ್ತಾರೆ ಈ ಕ್ಷೇತ್ರಕ್ಕೆ ಅವ್ರು ಬಂದ್ಬಿಟ್ರೆ ಈ ಕ್ಷೇತ್ರದಲ್ಲಿ ಅವ್ರಿಗೆ ಹಿಡ್ತಾ ಇದೆ, ಈ ಕ್ಷೇತ್ರದಲ್ಲಿ ಒಳ್ಳೆ ಇದು ಮಾಡಿದ್ದಾರೆ, ಜನರ ಮೇಲೆ ಹಿಡ್ತಾ ಇದೆ, ಸಾಕಷ್ಟು ದುಡ್ಡಿದೆ, ಖರ್ಚು ಮಾಡ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ಏನಾಗಿದೆ ರಾಜಕಾರಣಿಗಳಲ್ಲಿ, ಕೆಲವೊಬ್ರು ದು ರಾಜಕಾರಣಿಗಳು ದುಡ್ಡು ಖರ್ಚು ಮಾಡ್ತಿರಲ್ಲ, ಕೆಲವೊಬ್ರು ತುಂಬ ಖರ್ಚು ಮಾಡ್ತಾ ಇರ್ತಾರೆ, ಅವ್ರನ್ನ ಜನ ಗೆಲ್ಲಿಸ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅವ್ರ ಕ ಅವ್ರ ದೊಡ್ಡೊಂದು ಪಟಾಲಮ್ ಇರುತ್ತೆ, ಅವ್ರದ್ದೊಂದು ಗ್ಯಾಂಗ್ ಇರುತ್ತೆ, ಕಾಂಟ್ರಾಕ್ಟರ್ಸ್ ಇರ್ತಾರೆ, ಅವ್ರಿಗೆಲ್ಲ ಫೀಡ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಈ ಒಂದು ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವರು.
ಹ್ಮ್ ಹ್ಮ್
ಅವ್ರು ಯಾವ ಪಕ್ಷಕ್ಕೆ ಹೋದ್ರೂ ಗೆಲ್ತಾರೆ ಅಂತ ಒಂದಿಷ್ಟು ರಾಜಕಾರಣಿಗಳಿದ್ದಾರೆ.
ಓಕೆ.
ಹಿಂಗಾಗಿ ಇವರೆಲ್ಲ ಈ ಥರ ಬಾಲ ಬೀಸ್ತಾ ಇರೋದು. ಇವ್ರಿಗೆ ವ್ಯವಸ್ಥೆ ಬಗ್ಗೆ ಗೌರವ ಇಲ್ಲ, ಜನರ ಬಗ್ಗೆ ಗೌರವ ಇಲ್ಲ, ಸಮಾಜ ನನ್ನ ಬಗ್ಗೆ ಏನು ತಿಳ್ಕೊಳ್ಳುತ್ತೆ ಗೊತ್ತಿಲ್ಲ.
ಹ್ಮ್
ಅವ್ರು ಅವ್ರದ್ದು ಇವತ್ತು ನಿನ್ನೆದಲ್ಲ, ಮತ್ತು ಸಾಕಷ್ಟು ಜನ ಅವ್ರ ಹತ್ತಿರದಿಂದ ಬಂದ ಬಲ್ಲಂಥವ್ರಿಗೆ ಗೊತ್ತಿದೆ, ಅವ್ರು ಮಾತಾಡೋ ಭಾಷೆನೇ ಇಂಥದ್ದು.
ಹ್ಮ್ ಹ್ಮ್ ಹ್ಮ್
ಇಂಥ ರಾಜಕಾರಣಿಗಳು ತುಂಬ ಇದ್ದಾರೆ. ಇವತ್ತು ಇವ್ರ ಕೇಸ್ಗಳು ಹೊರಗಡೆ ಬಂದಿದೆ, ಹಾಸನ ಪ್ರಕರಣ ಹೊರಗೆ ಬಂದಿದೆ, ಇಂಥ ಅನೇಕ ಪ್ರಕರಣಗಳು ನಾವು ಹಿಂದೆ ನೋಡಿದ್ದೀವಿ.
ಓಕೆ. ಹ್ಮ್ ಹ್ಮ್ ಓಕೆ.